ನನ್ನ ಆತ್ಮೀಯರು, dakshinaKannada ಜಿಲ್ಲೆಯಾದ್ಯಂತ ವಿದ್ಯಾಮಾಧ್ಯಮ ಅಂತಕ್ಕಂಥ ಸಂಸ್ಥೆಯನ್ನು ಕಟ್ಟಿ ಆ ಮುಖಾಂತರ ಎಷ್ಟೋ ಜನ ಬಡ ವಿದ್ಯಾರ್ಥಿಗಳ ಜೀವನಕ್ಕೆ ನೆರವಾಗಿರುವಂತಹ ಭಾಗ್ಯಶ್ರೀ ಅವರೇ, ಸುಮಾರು 2, 2.5 ವರ್ಷ, 3 ವರ್ಷಗಳ ಕಾಲ ನನ್ನ ಜೊತೆ ಇದ್ದು, ನನ್ನ ಜೊತೆ ಕೆಲಸ ಮಾಡಿ, ನನ್ನ ಜೊತೆ ಬೈಸ್ಕೊಂಡು, ನನ್ನ ಜೊತೆ ಹಲವಾರು ರೀತಿಯಾಗಿರುವಂಥ ಪ್ರೈಸ್ಗಳನ್ನು ಪಡ್ಕೊಂಡು ಇವತ್ತು ನಾನು ಇವತ್ತು ಚೇಂಜ್ ಮಾಡ್ಕೊಂಡೆ. ಬಸವರಾಜ್ PSI, Basavaraj PC ಅಂತ ಹಾಕೊಂಡಿದ್ದೆ, ಬಸವರಾಜ್ ಪೊಲೀಸ್ ಅಂತ. ಆ ಜಾಗದಲ್ಲಿ ಬಸವರಾಜ್ PSI ಅಂತ ಇವತ್ತು ನಾನು ಆ್ಯಡ್ ಮಾಡ್ಕೊಂಡೆ. ಅಂದ್ರೆ ಒಬ್ಬ ವ್ಯಕ್ತಿ ಪೊಲೀಸ್ ಇರ್ತಕ್ಕ ಒಂದು ಸಣ್ಣ ಸ್ಥಾನದಿಂದ ಒಂದು ಉನ್ನತವಾದಂತ ಒಂದು ಮಾರ್ಗಕ್ಕೆ ಏನು ಹೋಗಿದ್ದಾರೆ, ಆ ಹೋದಾಗ ಎಲ್ಲವೂ ಸಹ ಎದುರುಗಡೆ ನೋಡ್ತಾ ಇರೋಂಥ ವ್ಯಕ್ತಿಯ ಮನೋಭಾವದಲ್ಲಿ ಚೇಂಜ್ ಆಗುತ್ತೆ, ನೋಡುವಂತ ದೃಷ್ಟಿಯಲ್ಲಿ ಚೇಂಜ್ ಆಗುತ್ತೆ, ಗೌರವ ಕೊಡುವಂಥದ್ರಲ್ಲಿ ಚೇಂಜ್ ಆಗುತ್ತೆ, ಎಲ್ಲದರಲ್ಲೂ ಚೇಂಜ್ ಆಗುತ್ತೆ. ನಾನು ಸುಮಾರು ಸಲ ಸಾಕಷ್ಟು ಸಲ ಬೈದಿದ್ದು ಉಂಟು. ಆದ್ರೆ ಅವ್ನಿಗೆ ಗೊತ್ತು ನನಗೆ, 100% ನನಗೆ ಗೊತ್ತು, ಅವನು ಎಂದೋ ಒಂದು ಅವನ ಗುರಿಯನ್ನು ಮುಟ್ಟೇ ಮುಟ್ತಾನೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿತ್ತು. ಯಾವುದೇ ಸಂದರ್ಭದಲ್ಲಿ ಎಷ್ಟೇ ಬೈದ್ರು ಏನೇ ಮಾಡಿದ್ರು ಅವನಿಗೆ ಏನು ಪ್ರೋತ್ಸಾಹ ನನ್ನ ಕೈಲಿ ಏನಾಗ್ತದೆ ಅದು ಮಾಡೋದನ್ನ ನಾನು ಯಾವುದೇ ಕಾರಣಕ್ಕೂ ಬಿಡಿಲ್ಲ ಅಂತ ಪ್ರೊಬೇಷನರಿ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತ ಬಸವರಾಜ್ ಅವರೇ, ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಎಲ್ಲ ಶಿಕ್ಷಕ ವೃಂದದವರೇ, ಬಹುಶಃ ದೊಡ್ಡ ಸಾಧನೆಯನ್ನು ಮಾಡಿಲ್ಲ ಬಸವರಾಜ್. ಇಲ್ಲಿ ಕೂರ್ತಾ ಇರೋನು ಎದ್ದು ಇಲ್ಲಿ ಕೂತಿದ್ದಾನೆ ಅಷ್ಟೇ. ಈಗ ನಿಮ್ಮನ್ನು ಸಹ ಅವ್ರನ್ನ ಈ ಕಡೆ ಕೆಳಗಡೆ ಇಳಿಸಿ ಅಥವಾ ಇದೊಂದು ಚೇರ್ ಖಾಲಿ ಇದೆ ಬಂದು ಕೂತ್ಕೊಳ್ಳಿ ಅಂದ್ರೆ ಕೂತ್ಕೋತಾರೆ. ಹಾಗೆ ಕೂತ್ಕೊಳ್ಳೋದು ಬೇರೆ. ನಿಮ್ಮನ್ನ ಹೆಮ್ಮೆಯಿಂದ ಗೌರವದಿಂದ ಪ್ರೀತಿ ಇಟ್ಟು ನಿಮ್ಮ ಸಂಸ್ಥೆಯ ಮುಖ್ಯಸ್ಥರಾಗಿರುವಂತಹ ಭಾಗ್ಯಶ್ರೀ ಆಗಿರ್ಬೋದು ಅಥವಾ ಲೆಕ್ಚರ್ಸ್ ಆಗಿರ್ಬೋದು ಅಥವಾ ನಾವಾಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ಬನ್ನಿ ನೀವು ಒಂದು ಒಳ್ಳೆ ಸಾಧನೆ ಮಾಡಿದ್ರಿ, ಬನ್ನಿ ನಿಮ್ಗೊಂದು ಸನ್ಮಾನ ಮಾಡೋಣ ಅಂತ ಹೇಳ್ಬಿಟ್ಟು ಅಂದಾಗ ನಿಮ್ಗೆ ಆಗುವಂತ ಒಂದು ಗೌರವ, ನಿಮ್ಗೆ ಸಿಗುವಂತ ಒಂದು ಪ್ರೀತಿ, ನಿಮ್ಗೆ ಆಗುವಂತ ಒಂದು ಆನಂದ, ಅದ್ರ ಪರಿವೇ ಬೇರೆ. ಯಾವತ್ತೂ ಮನುಷ್ಯ ಅಪ್ಗ್ರೇಡ್ ಆಗ್ತಾ ಇರ್ಬೇಕು. ನಮ್ಮ ಮಾನ್ಯ SP ಸಾಹೇಬ್ರು, ಅಣ್ಣಾಮಲೈ ಸಾಹೇಬ್ರು, ಅವ್ರು ಯಾವಾಗ್ಲೂ ಹೇಳೋದು, ಅವರು ಒಂದು ಮನುಷ್ಯ ಯಾವ್ದ್ರಲ್ಲಾದ್ರೂ ಕೆಲಸ ಮಾಡ್ಬೇಕಂದ್ರೆ 10 ವರ್ಷ ಕೆಲಸ ಮಾಡಿದ್ರೆ ಸಾಕಂತೆ, ಅದಾದ್ಮೇಲೆ ಅದು ಚೇಂಜ್ ಮಾಡ್ಬೇಕು. ಒಂದು ಕಾನ್ಸ್ಟೇಬಲ್ಗೆ ರಾಜೀನಾಮೆ ಕೊಟ್ಬಿಟ್ರೆ ನಮ್ಮಲ್ಲಿ ಎಲ್ಲ ಬೈದಾಕ್ತಾರೆ, ಯಾಕಪ್ಪ ಕಾನ್ಸ್ಟೇಬಲ್ ತುಂಬಾ ಚೆನ್ನಾಗಿತ್ತಲ್ಲ, 45,000 ಸಂಬಳ ಯಾಕೆ ನೀನು ಬಿಟ್ಟಿದ್ದು ಅಂತ. ಒಂದು ಸಬ್ ಇನ್ಸ್ಪೆಕ್ಟರ್ ರಾಜೀನಾಮೆ ಕೊಟ್ರೆ ಅಂತೂ ಹಿಂಗ್ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಇಂದ ಹಿಡಿದು ಊರೆಲ್ಲ ಬೈತಾರೆ. ಆದ್ರೆ ಅವರು SPಗೆ ರಾಜೀನಾಮೆ ಕೊಟ್ಟರು. UPSC ಪರೀಕ್ಷೆಯಲ್ಲಿ, UPSC ಪರೀಕ್ಷೆ ಮುಖಾಂತರ ಆಯ್ಕೆಯಾಗಿರುವಂತಹ ಒಬ್ಬ ವ್ಯಕ್ತಿ SP, ಇಡೀ ಜಿಲ್ಲೆಯ ಸಮಸ್ತ ಆಡಳಿತವನ್ನು ತಗೊಂಡಿರ್ತಾರೆ. ಅಂತಹ ಒಂದು SP ಹುದ್ದೆಗೆ ರಾಜೀನಾಮೆ ಕೊಟ್ಟು ಇವತ್ತು ಬೇರೆ ಬೇರೆ ಒಂದು ರಂಗಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂದಾಗ ಅವರ ಧೈರ್ಯ, ಅವರ ಸಾಹಸ ಎಷ್ಟಿರ್ಬೇಕು. ನಾವೆಲ್ಲರೂ ಸಹ ಅಪ್ಗ್ರೇಡ್ ಆಗ್ಬೇಕಾಗುತ್ತೆ. ನನಗೂ ಸಹ ಪೊಲೀಸ್ ಆದಾಗ, ನಾನು ಪೊಲೀಸ್ ಆಗಿ 10 ವರ್ಷ ಆದ್ಮೇಲೆ ನಾನು ಏನಾದ್ರೂ ಮಾಡಿ ಬದಲಾವಣೆ ಮಾಡ್ಬೇಕು, ನಾನು ಏನಾದ್ರೂ ಮಾಡಿ ಬದಲಾವಣೆ ಆಗ್ಬೇಕು, ಬೇರೆ ಡಿಪಾರ್ಟ್ಮೆಂಟ್ ಆದ್ರೂ ಹೋಗ್ಬೇಕು, ಇಲ್ಲ ಅಂತಂದ್ರೆ ಹೈಯರ್ ಆಫೀಸರ್ ಆಗ್ಬೇಕು, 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 ಆಗ್ಬೇಕು ಅಂತ ತುಂಬಾ ಪ್ರಯತ್ನ ಪಟ್ಟಿದ್ದೆ. 13ನೇ ವರ್ಷಕ್ಕೆ ನನ್ನ ಕನಸು ನನ್ಸಾಯ್ತು.
ಇವಾಗ ಎಷ್ಟು ಚೆನ್ನಾಗಿ ಹೇಳಿದ್ರು ಅಂತಂದ್ರೆ ಭಾಗ್ಯಶ್ರೀ ಸರ್ ಬಹಳ ಬ್ಯೂಟಿಫುಲ್ ಆಗಿರುವಂತ ಮಾತು. ಎಲ್ಲರೂ ನೀವು ನಾವೆಲ್ಲ ಸಹ ನೆನ್ಪಿಟ್ಕೊಳ್ಳಬೇಕಾದ ಮಾತು. ಎಲ್ಲರೂ ಸಹ ಪ್ರಯತ್ನ ಮಾಡ್ಬೇಕಾಗತ್ತೆ. ಇದು ಭಗವಂತ ನಮ್ಗೆ ಕೊಟ್ಟಿರುವಂತಹ ಒಂದು ಉತ್ತಮವಾಗಿರುವಂತಹ ಒಂದು ಅಂಶ ಏನಪ್ಪಾ ಅಂತಂದ್ರೆ, ಒಂದು ಮಹೋನ್ನತ ಕೊಡುಗೆ ಏನಪ್ಪಾ ಅಂತಂದ್ರೆ, ಪ್ರಯತ್ನ ಪಟ್ಟವರಿಗೆ ಇದು ಕೊಟ್ಟಿಲ್ಲ ಅಂತ ಎಲ್ಲೂ ಇಲ್ಲ. ನೈಟ್ ಎಲ್ಲ ಹಗಲ, ನೈಟ್ ಎಲ್ಲ ಕತ್ಲ ಇರ್ಬೇಕು, ಡೇ ಎಲ್ಲ ಮಾತ್ರ ಫುಲ್ ಬೆಳಕಿಂದ ಇರ್ಬೇಕು ಅಂತ ಹೇಳ್ಬಿಟ್ಟು ವ್ಯವಸ್ಥೆ ಇರುವುದು. ಆದ್ರೆ ಸರ್ ಥಾಮಸ್ ಆಲ್ವಾ ಎಡಿಸನ್ ನಿರಂತರವಾಗಿ ಪ್ರಯತ್ನ ಪಟ್ಟರು. ಈ ಕತ್ಲಾಗಿರುವಂತಹ ರಾತ್ರಿಯನ್ನ ನಾನು ಡೇ ತರ ನೋಡ್ಬೇಕು, ಅದನ್ನ ಬೆಳಕಾಗುವಂತ ರೀತಿಯಲ್ಲೇ ನೋಡ್ಬೇಕು ಅಂತ ಹೇಳ್ಬಿಟ್ಟು 1000 ಸಲ ಪ್ರಯತ್ನ ಪಟ್ಬಿಟ್ರು, ಒಂದು ಬಲ್ಬನ್ನು ಕಂಡುಹಿಡಿದ್ರು. ಪ್ರಯತ್ನಕ್ಕೆ ಬಂದಿರುವಂತಹ ಒಂದು ವಿಜಯ. ಒಬ್ಬ 13 ವರ್ಷದ ಹುಡುಗ ರಾಜಸ್ಥಾನ್ ರಾಯಲ್ಸ್ಗೆ ಮೊನ್ನೆ ಪ್ಲೇಯರ್ ಆಗಿ ಆಯ್ಕೆ ಆಗಿದ್ದಾನೆ. 13 ವರ್ಷದ ಹುಡುಗ ಒಬ್ಬ IPL player ಆಗಿ ಆಯ್ಕೆ ಆಗಿದ್ದಾನೆ ಅಂತಂದ್ರೆ ಅವನ ಪವರ್ ಏನು? ನನ್ನ ಪ್ರಕಾರ ನೀವೆಲ್ಲ ಯೂತ್ ಇದ್ದೀರಿ, ನನ್ನ ಪ್ರಕಾರ ಎಲ್ಲ 25 ವರ್ಷದ ಒಳಗಡೆ ಇದ್ದೀರಿ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ. ನಿಮ್ಮ ರಕ್ತ ಕುದಿಬೇಕು ನಿಮ್ದು. ಒಬ್ಬ 14 ವರ್ಷದ ಹುಡುಗ ಚೆಸ್ ಚಾಂಪಿಯನ್ ಪಟ್ಟ ಇರ್ತಾನೆ. ಒಬ್ಬ 18 ವರ್ಷದ ಹುಡುಗ ಇವತ್ತು ಜಗತ್ತಿನ ಚೆಸ್ ಚಾಂಪಿಯನ್ ಪಟ್ಟವನ್ನು ಪಡ್ಕೊತಾನೆ. ನಮ್ಗೆ ಯಾವತ್ತೂ ಅಷ್ಟೇ ಇನ್ನೊಬ್ರು ನೋಡಿದಾಗ ಇನ್ಸ್ಪಿರೇಷನ್ ಆಗಿ ತಗೋಬೇಕು. ಸರ್ ಹೇಳಿದ್ರು ಇನ್ಸ್ಪಿರೇಷನ್ ಆಗಿ ತಗೋಬೇಕು. ತಕೊಂಡಾದ್ಮೇಲೆ ನಾನು ಸಹ ಯಾಕೆ ಆಗ್ಬಾರ್ದು? ಅದೇ ತರ ಅಲ್ಲ, ಅದೇ ತರ ಆಗ್ಬೇಕು ಅಂತ ಏನಿಲ್ಲ. ಎಲ್ಲರೂ ಸಹ ನೀವು PSIಗಳೇ ಆಗ್ಬೇಕು ಅಂತ ಎಲ್ಲೂ ಇಲ್ಲ. ನಿಮ್ದು ಏನ್ ಕನಸಿರುತ್ತೆ ಆ ಕನಸಿರುವಂತಹ ಒಂದು ಸುಂದರವಾಗಿರುವಂತಹ ಒಂದು ಜಾಬ್ ಆಗಿರ್ಬೋದು, ನಿಮ್ಮ ಯಾವ್ದಾದ್ರು ಆಗಿರ್ಬೋದು, ಅದನ್ನು ಕಟ್ಕೊಳ್ಳೇಬೇಕಾಗತ್ತೆ, ಅದನ್ನು ಮಾಡ್ಕೊಳ್ಳೇಬೇಕಾಗತ್ತೆ. ಅದನ್ನು ಮಾಡ್ಕೊಂಡಿಲ್ಲ ಅಂತಂದ್ರೆ ಇಷ್ಟು ವರ್ಷಗಳ ಕಾಲ ನಾವು ಮಾಡಿರುವಂತಹ ಒಂದು ವಿದ್ಯಾಭ್ಯಾಸ ವ್ಯರ್ಥ ಆಗ್ತದೆ. ಎಷ್ಟು ಸಲ ನಾವೆಲ್ಲ ಹೋಗಿದ್ದ, ಅವ್ರನ್ನ ಕರ್ಕೊಂಡು ಬೇರೆ ಬೇರೆ ಕಾಲೇಜಸ್ಗೆ ಮತ್ತೆ ಸ್ಕೂಲ್ಸ್ಗೆಲ್ಲ ಹೋಗಿದೀವಿ ನಾವು. ಹೋದಾಗ ಅಲ್ಲಿ ಮಾತಾಡೋಕೆ ಕೂಡ ಅವಕಾಶ ಕೊಟ್ಟಿದ್ದೀನಿ. ಮಾತಾಡೋಕೆ ಅವಕಾಶ ಕೊಟ್ಟಾಗ, ಸರ್ ನನಗಷ್ಟು ಮಾತಾಡೋದು ಬರಲ್ಲ ಸರ್. ಇನ್ನೊಬ್ಬ ಇದ್ದ, ಅಯ್ಯೋ ಅವನು ಇವನಷ್ಟೇ ತುಂಬಾ ಪ್ರಯತ್ನ ಪಡ್ತಾ ಇದ್ದ, ಹಾಲೇಶ. 50,000 ಪ್ರೈಸ್ ತಗೊಂಡಿದ್ದು ಇವನ್ ತಗೊಂಡ ಅರ್ಧ ಮಾರ್ಕಲ್ಲಿ. ಆ ಒಂದು 75 ಮಾರ್ಕ್, ಒಂದು 75.5 ಮಾರ್ಕ್, ಕೇವಲ ಅರ್ಧ ಮಾರ್ಕು. ಆದ್ರೆ ಟೋಟಲ್ ಆಗಿ ನೋಡ್ಬೇಕು ಅಂತಂದಾಗ ಅರ್ಧ ಮಾರ್ಕ್ ಕೂಡ ಇಲ್ಲ. ಯಾಕಂದ್ರೆ ಇವನು ಎರಡು ಬಿಟ್ಟಿದ್ದಾನೆ, 98 ಮಾತ್ರ ಅಟೆಂಡ್ ಮಾಡಿದ್ದಾನೆ, ಅವನು 100 ಅಟೆಂಡ್ ಮಾಡಿದ್ದಾನೆ. ಆಮೇಲೆ ಸರಿಯಾ ರೈಟ್ ಆಗಿರೋದು ತಪ್ಪಾಗಿರೋದು ಎಲ್ಲ ಸೇಮ್ ಈಕ್ವೇಶನ್ ಇದೆ. ಇವಂದು ಎರಡು ತಪ್ಪು, ಇವಂದು ಎರಡು ಬಿಟ್ಟಿದ್ದಾನೆ, ಆ ಮಾರ್ಕ್ ಇವನಿಗೆ 10 ಬಂದು ಅರ್ಧ ಮಾರ್ಕ್ಸ್ ಅಲ್ಲಿ ಸಬ್ ಇನ್ಸ್ಪೆಕ್ಟರ್. ಅದನ್ನು ಯಾರು ಕೇಳೋದಿಲ್ಲ. ನಮ್ಗೆ ಬೇಕಾಗಿರೋದು ಈಸ್ ಅವನು ಸಕ್ಸಸ್ ಆಗಿದ್ದಾನ ಫೇಲ್ಯೂರ್ ಆಗಿದ್ದಾನ ಅಷ್ಟೇ ಬೇಕಾಗ್ತದೆ.
ಎಕ್ಸಾಮ್ಗೆ ಹೋದಾಗಲೂ ನಾನು ಅವ್ನಿಗೆ ಹೇಳಿದ್ದೀನಿ, ಒಂದು ಹಿತನುಡಿ ಹೇಳಿದ್ದೀನಿ ನಾನು, ನಿನಗೆ ಬರದೇ ಇರುವಂತ ನಾಲ್ಕೇ ನಾಲ್ಕು ಕ್ವಶನ್ ಬಿಟ್ಟು ಬಾ ಅಂತ ಹೇಳಿದ್ದೀನಿ ಅವನಿಗೆ. ನಾಲ್ಕೇ ನಾಲ್ಕು ಕ್ವಶನ್. ಆ ನಾಲ್ಕು ಕ್ವಶನ್ ಬಿಟ್ಟು ಬಂದಿದ್ರೆ ಇವತ್ತು 100% ಇವನ್ ಜೊತೆಯಲ್ಲೇ, ಬಸವರಾಜ್ ಜೊತೆಯಲ್ಲೇ ಅವನು ಸಹ ಟ್ರೈನಿಂಗ್ ಮಾಡ್ತಾ ಇದ್ದ. ಕೆಲವೊಂದ್ಸಲ ನಾನು ಯಾಕಪ್ಪ ಈ ಮಾತು ಹೇಳಿದೆ ಅಂತಂದ್ರೆ, ಕೆಲವೊಂದ್ಸಲ ನೀವು ವಿದ್ಯಾರ್ಥಿಗಳಾಗಿರುವಂತ ನೀವುಗಳು ಏನ್ ನಿಮ್ಮ ಟೀಚರ್ಸ್ ಏನ್ ಹೇಳ್ತಾರೆ, ನಿಮ್ಮ ಇವ್ರು ಏನ್ ಹೇಳ್ತಾರೆ, ಭಾಗ್ಯಶ್ರೀ ಅವರು ಏನ್ ಹೇಳ್ತಾರೆ, ಅದನ್ನ ಕೆಲವೊಂದು ನೀವು ಜೀವನದಲ್ಲಿ ಫಾಲೋಅಪ್ ಮಾಡಿದಾಗ ಖಂಡಿತವಾಗ್ಲೂ ನೀವು ಯಶಸ್ವಿ ಆಗ್ತೀರಿ. ನಂದೇ ನಂದೇ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಅನ್ಕೋಬಾರ್ದು. ಒಂದಷ್ಟು ಹಿರಿಯರು ಹೇಳಿದನ್ನ ಫಾಲೋಅಪ್ ಮಾಡ್ಬೇಕು. ಈಗಲೂ ಸಹ ಅವನು ಕಣ್ಣಲ್ಲಿ ನೀರ್ ಹಾಕ್ತಾನೆ, ಸರ್ ನೀವು ಹೇಳಿರುವಂತ ಅವತ್ತು ಒಂದೇ ಒಂದು ಎರಡು ಎಕ್ಸಾಮ್ ಅಲ್ಲಿ ಇವನು ಫಸ್ಟ್ ಬಂದಾಗ್ಲೂ ಅದನ್ನೇ ಹೇಳಿದೀನಿ, ಎರಡು ಬಿಡು ಅಥವಾ ನಾಲ್ಕೈದು ಬಿಡು ಅಂತ. ಇಲ್ಲ ಸರ್, ನೀವು ಪೇಪರ್ ಬಹಳ ಈಸಿಯಾಗಿ ಮಾಡಿರ್ತೀರಾ, ನಾನು ಮಾಡ್ತೀನಿ ಅಂತ ಒಂದು ಯಾವುದೋ ಉತ್ಸಾಹದಲ್ಲಿ ಎಲ್ಲ 100ಕ್ಕೆ 100 ಆಗ್ಬಿಟ್ಟ. ಹಾಕಿದ ಫಲಿತಾಂಶ ಇವತ್ತು ಅಲ್ಲಿ ಕೂತಿದ್ದಾರೆ. ಆಮೇಲೆ ನಾವೆಲ್ಲರೂ ಏನ್ ನಾವು ಸ್ಟಡಿ ಮಾಡ್ತೀವಿ, ಎಲ್ಲರೂ ಸಹ ನಾವು ಸರ್ಕಾರಿ ನೌಕರರೇ ಆಗ್ಬೇಕು ಅಂತ ಹೇಳ್ಬಿಟ್ಟು ಏನಿಲ್ಲ. ಅದರಲ್ಲಿರುವಂತ ಮುಖ್ಯವಾಗಿರುವಂತ ಒಂದು ಅಂಶ ಏನು ಅಂತಂದ್ರೆ, ನಾವೆಲ್ಲರೂ ಸಹ ನಾಲೆಡ್ಜ್ ಅನ್ನು ಪಡ್ಕೋಬೇಕು. ನಾವು ಪ್ರತಿಯೊಬ್ರು ಸಹ ನಾಲೆಡ್ಜ್ ಅನ್ನು ಪಡ್ಕೋಬೇಕು. ನಾನು ಆ ಮಾತು ಎಷ್ಟೋ ಸಲ ಕೇಳ್ತಾ ಇದ್ದೆ, ಎಷ್ಟೋ ವೇದಿಕೆಗಳಲ್ಲಿ ಕೇಳಿದ್ದೀನಿ ನಾನು, ಎಲ್ಲರೂ ಸಹ ನಾಲೆಡ್ಜ್ ಅನ್ನು ಪಡ್ಕೋಬೇಕು, ಎಲ್ಲರೂ ಸಹ ನಾಲೆಡ್ಜ್ ಪಡ್ಕೋಬೇಕು. ಯಾಕೆ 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 ಅಂತ ನನ್ಗೆ ಯಾವಾಗ್ಲೂ ಒಂದು ಕ್ವಶನ್ ಇತ್ತು, ನಾಲೆಡ್ಜ್ ಅಂದ್ರೆ ಏನು? ಈಗ ಇಲ್ಲಿ ಯಾರಾದ್ರೂ ಒಬ್ರು ನಾಲೆಡ್ಜ್ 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 ಅಂತೀರಲ್ಲ, ಜ್ಞಾನ ಪಡ್ಕೋಬೇಕು, ಜ್ಞಾನ ಪಡ್ಕೋಬೇಕು, ಏನ್ ಜ್ಞಾನ ಅಂದ್ರೆ? ಇಷ್ಟು ದಿವಸ ನೀವೆಲ್ಲ ಕೋಚಿಂಗ್ ಪಡ್ಕೊಂಡ್ರಲ್ಲ, what is meant by knowledge? Confuse ಆಗುತ್ತೆ ಅಲ್ವಾ? ನಾಲೆಡ್ಜ್ ಏನು ಅಂತಂತ ಕನ್ಫ್ಯೂಸ್ ಆಗುತ್ತೆ. ನಾನು ಹೀಗೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಎಲ್ಲ ಓದ್ಬೇಕಾದ್ರೆ ಅದರಲ್ಲಿ ಒಂದು ಶ್ಲೋಕ ಇತ್ತು, ನಹಿ ಜ್ಞಾನೇನ ಸದೃಶಂ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧ ಕಾಲೇನಾತ್ಮನಿ ವಿಂದತಿ ಅಂತಿತ್ತು ಭಗವದ್ಗೀತೆಯಲ್ಲಿ. ಕೆಳಗಡೆ ಅದರ ಅರ್ಥ ನೋಡ್ತೀನಿ. ಜ್ಞಾನಕ್ಕಿಂತ ಪವಿತ್ರವಾಗಿರುವಂತ ವಸ್ತು, ಜ್ಞಾನಕ್ಕಿಂತ ಪವಿತ್ರವಾಗಿರುವಂತ ಮತ್ತೊಂದು ಜಗತ್ತಲ್ಲಿ ಯಾವುದೂ ಇಲ್ಲ. ಆದ್ದರಿಂದ ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿ ಮನುಷ್ಯನೂ ಸಹ ನಾವು ನಾಲೆಡ್ಜ್ ಅನ್ನು ಗಳಿಸ್ಕೋಬೇಕಾಗತ್ತೆ, ಜ್ಞಾನವನ್ನು ಪಡೆಯಬೇಕಾಗತ್ತೆ. ನಹಿ ಜ್ಞಾನೇನ ಸದೃಶಂ, ಅದಕ್ಕಿಂತ ಪವಿತ್ರವಾದ್ದು ಬೇರೆ ಯಾವುದಿಲ್ಲ. ನೀವು ಯಾವ್ದು ಬೇಕಾದ್ರೂ ಹೇಳ್ಬೋದು ಅದಕ್ಕಿಂತ ಪವಿತ್ರವಾದ್ದು, ಬಟ್ ವಿದ್ಯೆಗಿಂತ ಪವಿತ್ರವಾದ್ದು ಯಾವುದೇ ಕಾರಣಕ್ಕೆ ಯಾವುದನ್ನು ಹೇಳಕ್ಕಾಗಲ್ಲ. ಆಮೇಲೆ ಆ ವಿದ್ಯೆ ಹೇಗೆ ಬರುತ್ತೆ ಅಂತಂದ್ರೆ ಎಷ್ಟು ಚೆನ್ನಾಗಿದೆ. ವಿದ್ಯೆ ವಿನಯವಿದ್ದಾಗ ಮಾತ್ರ ಬರುವಂಥದ್ದು. ನಾನು ಎಂ ಕಾಮ್ ಮಾಡಿದ್ದೀನಿ ಸರ್ ಹೇಳಿದ್ರು, ನಾನು ಎಂ ಕಾಮ್ ಮಾಡಿದ್ದೀನಿ, ನಾನು ಬಿ ಕಾಮ್ ಮಾಡಿದ್ದೀನಿ, ನಾನು ಬಿ ಎ ಮಾಡಿದ್ದೀನಿ, ನಾನು ಇಲ್ಲಿ ಕೋಚಿಂಗಲ್ಲಿ ನಾನು ಎಲ್ಲ ಗೊತ್ತು. ಯಾವುದೇ ಕಾರಣಕ್ಕೆ ಆ ಥರ ಕೂತ್ಕೋಬಾರ್ದು. ನನಗೇನು ಗೊತ್ತಿಲ್ಲ ಅಂತ ಕೂತ್ಕೋಬೇಕು.
ನೀವೇನು ಗೊತ್ತಿಲ್ಲ ಅಂತ ಕೂತ್ಕೊಂಡಾಗ ನಿಮ್ಮ ಸಂಪೂರ್ಣವಾಗಿರುವಂತಹ ಎಲ್ಲ ಪಂಚೇಂದ್ರಿಯಗಳು, ಪಂಚ ಎಲ್ಲ ನಿಮ್ದು ಏನಿದೆ ಎಲ್ಲ ಕಂಪ್ಲೀಟ್ ಬಾಡಿ ಸೆಲ್ಸ್ ಎಲ್ಲ ಬೋರ್ಡ್ ಕಡೆ ಗಮನ ಇರುತ್ತೆ. ನೀವು ಅಬ್ಸರ್ವ್ ಮಾಡ್ತೀರಿ, ಈ ವಿಷಯವನ್ನು ಅಬ್ಸರ್ವ್ ಮಾಡ್ತೀರಿ, ಕ್ಯಾಪ್ಚರ್ ಮಾಡ್ತೀರಿ, ಏನ್ ಹೇಳ್ತಾ ಇದಾರೆ ಅಂತ ಹೇಳ್ಬಿಟ್ಟು ಗ್ರಹಿಸ್ತೀರಿ. ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ನೀವು ಕೇಳ್ತೀರಿ. ಕೇಳಿದಾಗ ಅದೇನಾಗುತ್ತೆ ಅಂದ್ರೆ ಆಟೋಮೆಟಿಕ್ಲಿ ನಿಮ್ ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ಆಮೇಲೆ ಓದುವಂತ ವಿಧಾನ ಹೇಗೆ ಅಂತಂದ್ರೆ, ಇಲ್ಲಿ ಬಂದಾಗ ಬರೇ ಟೈಮ್ ನೋಡ್ಕೊಂತಿರೋದು, ಯಾವಾಗ ಈ ಪೀರಿಯಡ್ ಮುಗೀತದೆ, ಯಾವಾಗ ಇವ್ರದ್ದು ಕ್ಲಾಸ್ ಮುಗೀತದೆ, ಹೀಗೆಲ್ಲ ನೋಡ್ಕೊಳ್ಳೋದು. ಬಂದು ಕೂತ್ಕೊಂಡಿದ್ದೀರಿ, 100% ಎದ್ದು ಹೋಗೇ ಹೋಗ್ತೀರಿ, ಅದೇನು ದೊಡ್ಡ ವಿಷಯನೇ ಅಲ್ಲ. ಆದ್ರೆ ಇಲ್ಲಿ ಕೂತ್ಕೊಂಡಾಗ ನೀವು ಏನ್ ಜ್ಞಾನವನ್ನು ಸಂಪಾದನೆ ಮಾಡಿದ್ರಿ, ಎಲ್ಲಿ ನಿಮ್ಮನ್ನು ನೀವು ಎಷ್ಟು ಚೆನ್ನಾಗಿ ತೊಡಗಿಸ್ಕೊಂಡಿದ್ದೀರಿ, ಅದೇ ಇಂಪಾರ್ಟೆಂಟ್. ವಿದ್ಯಾಮಾತದಲ್ಲಿ ಎಷ್ಟು ಜನ ಬಂದಿದಾರೋ, ಎಷ್ಟು ಜನ ಕೋಚಿಂಗ್ ತಗೊಂಡಿದಾರೋ, ಅಷ್ಟು ಜನ ಗೌರ್ಮೆಂಟ್ ನೌಕರಾಗಕ್ಕೆ ಸಾಧ್ಯ ಇದೆಯಾ? ಯಾವ ಕೋಚಿಂಗ್ ಸೆಂಟರ್ ಸಾಧ್ಯ ಇಲ್ಲ. ಆದ್ರೆ ಇದು puttur ಅಂದ್ರೆ puttur ಭಾಗದಲ್ಲಿ ಮತ್ತು dakshinaKannada ಭಾಗದಲ್ಲಿ ಇರುವಂತಹ ಒಂದು ಚೆನ್ನಾಗಿರುವಂತಹ ಒಂದು ವಿದ್ಯಾಮಾತ ಅಕಾಡೆಮಿ ಒಂದು ಚೆನ್ನಾಗಿ ಇರುವಂತಹ, ಇಲ್ಲಿ ನಾಲೆಡ್ಜ್ ಅಂದ್ರೆ ಜನರಲ್ ನಾಲೆಡ್ಜ್ ಕಡೆ ಒಲವೇ ಇಲ್ಲ. ನಾನು ಹೇಳ್ತಾ ಇರ್ತೀನಿ, dakshinaKannada ಜಿಲ್ಲೆ SLC result ಎಲ್ಲ ಮೊದಲನೇ ಸ್ಥಾನ, dakshinaKannada ಜಿಲ್ಲೆ PUC result ಎಲ್ಲ ಮೊದಲನೇ ಸ್ಥಾನ, ಡಿಗ್ರಿಯಲ್ಲಿ dakshinaKannada ಜಿಲ್ಲೆ ಮೊದಲನೇ ಸ್ಥಾನ. ಆದ್ರೆ ಸರ್ಕಾರಿ ನೌಕರಿ ವಿಚಾರಕ್ಕೆ ಬಂದಾಗ dakshinaKannada ಜಿಲ್ಲೆ 0 ಇದೆ. Except medicals and engineering field ಬಿಟ್ರೆ ಬೇರೆ ಎಲ್ಲಾ ವಿಷಯಗಳಲ್ಲೂ ಸಹ ಕೊನೆಯ ಸ್ಥಾನವನ್ನು ಪಡ್ಕೊಂಡಿದೆ dakshinaKannada ಜಿಲ್ಲೆ. ಆ dakshinaKannada ಜಿಲ್ಲೆಯನ್ನ ನಾವು ನೀವೆಲ್ಲ ಸೇರಿ ಮೇಲೆ ಕೆತ್ತಬೇಕಾ ಬೇಡ? ಮೇಲೆ ಕೆತ್ತಬೇಕು ಅಂತಂದ್ರಾಗ ಅಂದ್ರೆ ನೀವು ನಾವೆಲ್ಲರೂ ಸಹ ಪ್ರತಿಯೊಬ್ರು ಸಹ ನಾವೆಲ್ಲರೂ ಸಹ ಒಂದು ಓತನ್ನು ತಗೋಬೇಕಾಗತ್ತೆ. ನಾವೆಲ್ಲರೂ ಸಹ ಒಂದು ಮನಸ್ಸಲ್ಲಿ ಒಂದು ದೃಢ ನಿರ್ಧಾರ ಮಾಡ್ಬೇಕಾಗತ್ತೆ. ನಾವೇನಾದ್ರೂ ನಾನು ವಿದ್ಯಾಮಾತಾ ಹೋಗೋದಕ್ಕೆ ನಾನು ಏನ್ ಸೇರಿದ್ದೀನಿ, ನಾನು ಅದನ್ನು ಬಿಟ್ಟು ಹೋಗೋದಕ್ಕೆ ಮೊದಲು ನಾನು ಏನಾದ್ರೂ ಒಂದು ಅಚೀವ್ಮೆಂಟ್ ಖಂಡಿತ ಮಾಡೇ ಮಾಡ್ತೀನಿ ಅಂತ ನೀವು ನಿಮ್ಮ ಸುಂದರವಾಗಿರುವಂತಹ ಒಂದು ಕನಸುಗಳನ್ನ ಮೈಂಡಲ್ಲಿ ನೀವು ಮೈಗೂಡಿಸ್ಕೊಳ್ಬೇಕಾಗತ್ತೆ. ಪ್ರೀತಿಯ ಸ್ನೇಹಿತರೆ, ಬಹಳ ಮುಖ್ಯವಾಗಿರುವಂಥದ್ದು, ಟೈಮ್ ಇಲ್ಲ ನಮಗೆ, very important. Time and tide waits for none. ಸಮಯ ಮತ್ತು ಅಲೆಗಳು ಯಾರನ್ನೂ ಕಾಯೋದಿಲ್ಲ. ನೀವು ಹೀಗೆ ಇದ್ರೆ, ನಾವು ಹೀಗೆ ಸುಮ್ಮನೆ ಕಾಲ ಕಳ್ಕೊಂತ ಇದ್ರೆ ನಮ್ಮ ಕೂದಲೆಲ್ಲ ಬೆಳ್ಳಗಾಗತ್ತೆ, ಹಲ್ಲೆಲ್ಲ ಉದುರ್ತದೆ, ಕೈ ಕಾಲುಗಳೆಲ್ಲ ಒಂದ್ 4 ಮೆಟ್ಲು ಹತ್ತಕ್ಕಾಗೋದಿಲ್ಲ, ಆಮೇಲೆ ಅಲ್ಲಿದ್ದ ನೀರನ್ನು ಎತ್ಕೊಂಡು ಕುಡಿಯೋಕ್ಕಾಗೋದಿಲ್ಲ, ಆಮೇಲೆ ಅಕಸ್ಮಾತ್ ಎದ್ದೇಳ್ಬೇಕಂದ್ರೆ ನಡ ಹಿಡ್ಕೊಂಡು ಎದ್ದೇಳ್ತೀವಿ, ಎಲ್ಲ ಬಂದು ಬೇಗ ಬಂದ್ಬಿಡ್ತದೆ ಮುಪ್ಪು ನಮ್ಗೆ. ನಮ್ಮ ಜೀವನದಲ್ಲೇ ನಮ್ಗೆ ಅಭೂತಪೂರ್ವವಾಗಿರುವಂತ ಒಂದು ಭಗವಂತ ಕೊಟ್ಟಿರುವಂತ ಒಂದು ವಿಶೇಷವಾದ ಆಶೀರ್ವಾದ ಏನಪ್ಪಾ ಅಂತಂದ್ರೆ ಯೂತ್ನೆಸ್, ಯುವಕರು. ನೀವು ಯಾವುದೇ ಕೆಲಸವನ್ನು ಮಾಡುವಷ್ಟು ನಿಮಗೆ ಸಾಮರ್ಥ್ಯ ಇದೆ. ಏನೇ ಕೆಲಸ ಮಾಡುವಷ್ಟು ನಿಮಗೆ ಯಾವುದೇ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡುವಂತ ತಾಕತ್ತಿರುವಂತದ್ದು ಅದು ಯೂತ್ಸ್ಗೆ. ಅದಕ್ಕೆ ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ, ಒಂದಷ್ಟು 100 ಜನ ಯೂತ್ಸ್ ನನಗೆ ಕೊಟ್ಬಿಡಿ, ಚೆನ್ನಾಗಿರುವಂತ ಯೂತ್, ಇಡೀ ಭಾರತ ದೇಶವನ್ನು ನಾನು ಸುಂದರ ದೇಶವನ್ನಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವರ ಮಾತುಗಳು ನಾವು ಯಾವುದೇ ಕಾರಣಕ್ಕೂ ಮರೀಬಾರ್ದು. ನಾವು ಉತ್ತಮವಾಗಿರುವಂತಹ ಒಂದು ದೇಹದೇಶಗಳನ್ನು ಇಟ್ಕೋಬೇಕು. ಇವತ್ತು ಟ್ರೈನ್ ಆಕ್ಸಿಡೆಂಟ್ ಅಲ್ಲಿ ತನ್ನ ಬಲಗಾಲನ್ನು ಸಂಪೂರ್ಣವಾಗಿ ಕಳ್ಕೊಂಡು ಒಂದೇ ಕಾಲಲ್ಲಿ ಪ್ಲಾಸ್ಟಿಕ್ ಕಾಲು ಹಾಕೊಂಡು ಹಿಮಾಲಯ ಪರ್ವತವನ್ನಲ್ಲದೆ ಜಗತ್ತಿನ 7 ಪರ್ವತಗಳನ್ನು ಏರಿದ ಯಾರು ಮಹಿಳೆ? ಯಾರು?
ಎಷ್ಟು ಸಿಂಪಲ್ ಕ್ವಶನ್ ಅಲ್ವಾ? ಯಾರಪ್ಪ ಸಬ್ ಇನ್ಸ್ಪೆಕ್ಟರ್? ಅರುಣಿಮಾ ಸಿನ್ಹಾ. ಬಲಗಾಲ್ ಕಂಪ್ಲೀಟ್ ಕಟ್ ಆಗಿದೆ. ಇನ್ನು ಡಾಕ್ಟರ್ ಹೇಳ್ಬಿಟ್ರೆ ಇನ್ನೇನು ಕೆಲಸ ಮಾಡಕ್ಕಾಗೋದಿಲ್ಲ, ನೀನು ಮನೆಯಲ್ಲೇ ಕೂತ್ಕೋಬೇಕು ಅಂತ. ಮನೆಯಲ್ಲಿ ಕೂತ್ಕೊಳ್ಳಿಲ್ಲ ಅವಳು. ತುಂಬಾ ಪ್ರಯತ್ನ ಪಟ್ಲು. ನಾನು ಕುಂಟಿಯಾಗಿ ನಾನು ಮನೇಲಿ ಇರೋದಿಲ್ಲ, ನಾನು ಏನಾದ್ರೂ ಒಂದು ಪ್ರಯತ್ನ ಮಾಡ್ತೀನಿ ಅಂತ. ಅದಕ್ಕೆ ಬೇಕಾಗಿರುವಂತ ಒಂದು ಪ್ಲಾಸ್ಟಿಕ್ ಕಾಲ್ ಹಾಕೊಂಡು ಅದಕ್ಕೆ ಬೇಕು ಟ್ರೈನಿಂಗ್ಸ್, ಆ ಹಿಮಾಲಯ ಪರ್ವತ ಹತ್ಲಿಕ್ಕೆ ಬೇಕಾಗಿರುವಂತ ಒಂದು ಟ್ರೈನಿಂಗ್ ಅನ್ನು ತಗೊಂಡ್ರು ಅವರು. ಟ್ರೈನಿಂಗ್ ತಗೊಂಡು ಹಿಮಾಲಯ ಪರ್ವತವನ್ನು ಹತ್ತಿ, ಹಿಮಾಲಯ ಪರ್ವತ ಹತ್ತಬೇಕಾದ್ರೆ ಎಷ್ಟೋ ಸಲ ಕೆಳಗಡೆ ಬೀಳ್ತಾರೆ. ಬ್ಯಾಗಲ್ಲಿ ಒಂದು ಸ್ವಾಮಿ ವಿವೇಕಾನಂದ ಫೋಟೋ ಇಟ್ಕೊಂಡಿರ್ತಾರೆ. ಈಗ ನೋಡ್ತಾರೆ, ತಗತಾರೆ, ಏಲಿ ಎದ್ದೇಲಿ ಎಚ್ಚರಗೊಳ್ಳಿರಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ವಾಕ್ಯ ಓದ್ಕೋತಾರೆ. ಮತ್ತೆ ಅದನ್ನ ಹಂಗೆ ಬ್ಯಾಗಲ್ಲಿ ಇಟ್ಕೋತಾರೆ, ಮತ್ತೆ ಹತ್ತಾರೆ, ಮತ್ತೆ ಕೆಳಗಡೆ ಬೀಳ್ತಾರೆ. ಕೊನೆಗೆ ಅವರು ರೀಚ್ ಆಗ್ತಾರೆ, ಹಿಮಾಲಯ ಪರ್ವತವನ್ನು ರೀಚ್ ಆಗ್ತಾರೆ. ಒಂದು ಕಾಲಿಲ್ದೇ ಇರೋರು ಒಂದು ಹಿಮಾಲಯ ಪರ್ವತವನ್ನು ಹತ್ತಾ ಇದ್ದಾರೆ. ಒಂದು 3.5 ಫೀಟ್ ಹುಡುಗಿ, 3.5 ಫೀಟ್ IAS officer ಅಂದ್ರೆ ನಿಮ್ಗೆ ಗೂಗಲ್ ಎಲ್ಲ ಬರ್ತದೆ. 3.5 ಅಡಿ ಇರುವಂತಹ ಒಬ್ಬ ಹುಡುಗಿ IAS exam ಅನ್ನು ಪಾಸ್ ಮಾಡ್ತದೆ. ಎರಡೂ ಕಾಲನ್ನ ಯಾವುದೋ ಒಂದು ರೋಗ ಬಂದ್ಬಿಟ್ಟು ಎರಡೂ ಕಾಲ ಕಳ್ಕೊಂಡು ಸ್ಟ್ರೆಚರ್ ಅಲ್ಲಿ ಬರುವಂತ ಒಂದು ಹುಡುಗಿ ತುಂಬಾ ದಪ್ಪ ಇರ್ತಾಳೆ, ಕೋಚಿಂಗ್ ಅನ್ನು ಪಡ್ಕೊಳ್ಳೋದು ತುಂಬಾ ಕಷ್ಟ ಆಗಿರ್ತದೆ. ಎಲ್ಲರೂ ಸಹ ಡುಮ್ಮಿ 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 ಅಂತ ಹೇಳ್ಬಿಟ್ಟು ಕರೀತಾರೆ. ನನ್ನನ್ನು ಎಲ್ಲರೂ ಸಹ ಈಗ ಕರೀತಾರಲ್ಲ, ನಾನೇನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು IAS exam ಅನ್ನ 2 ಸಲ ಪಾಸ್ ಮಾಡಿ, ಕೊನೆಗೆ ಎರಡು ವರ್ಷ ಕೆಲಸ ಮಾಡಿ ಆ IAS ಗೆ ರಾಜೀನಾಮೆ ಕೊಟ್ಬಿಟ್ಟು ಇವತ್ತು ನೂರಾರು ಜನ IAS ಆಫೀಸರ್ಗಳನ್ನ ತಯಾರು ಮಾಡ್ತಿರುವಂತ ಒಂದು ಭಾವನಾ ಮೇಡಮ್ ಅಂತಿದ್ದಾರೆ ಆಂಧ್ರ ಪ್ರದೇಶದಲ್ಲಿ. ಎರಡೂ ಕಾಲಿಲ್ಲ ಅವರಿಗೆ. 2016ರಲ್ಲಿ ಏಷ್ಯನ್ ಪ್ಯಾರಾ ಒಲಿಂಪಿಕ್ಸ್ ಅಲ್ಲಿ ಎರಡೂ ಕೈ ಇಲ್ಲದೆ ಇರುವಂತಹ ಒಬ್ಬ ಹುಡುಗಿ, ಯಾರ ಹುಡುಗಿ? ನಿಮ್ಮಲ್ಲಿ ಬರ್ಬೇಕು ಉತ್ತರಗಳು. ಯಾರ ಹುಡುಗಿ ಏಷ್ಯನ್ ಪ್ಯಾರಾ ಒಲಿಂಪಿಕ್ಸ್ ಅಲ್ಲಿ ಗೋಲ್ಡ್ ಮೆಡಲ್ ಅನ್ನು ಪಡೀತಾನೆ? ಶೀತಲ್ ದೇವಿ ಅಂತ ಹುಡುಗಿ ಹೆಸರು. ಎರಡೂ ಕೈ ಇಲ್ಲಪ್ಪ. ಒಂದ್ಸಲ ಸ್ವಲ್ಪ ಮನಸ್ಸಿಗೆ ಹೋಗಿಲ್ಲ ನಿಮ್ಗೆಲ್ರಿಗೂ ಸಹ. ಎರಡೂ ಕೈ ಇಲ್ದಿರೋ ಏನ್ಗೆ ಏನು ಸಾಧನೆ ಮಾಡಕ್ಕಾಗೋದಿಲ್ಲ. ಆದ್ರೆ ಅವಳು ಹಾಗೆ ಕೂತ್ಕೊಳ್ಳಿಲ್ಲ, ಪ್ರಾಕ್ಟೀಸ್ ಮಾಡಿದ್ಲು, ಪ್ರಾಕ್ಟೀಸ್ ಮಾಡಿದ್ಲು. ಬಿಲ್ ಬಿಡುವುದನ್ನು ಬಿಲ್ಲುಗಾರಿಕೆಯಲ್ಲಿ ಪ್ರಾಕ್ಟೀಸ್ ಮಾಡಿದ್ಲು, ಕಾಲಲ್ಲೇ ಪ್ರಾಕ್ಟೀಸ್ ಮಾಡಿದ್ಲು, ಕಾಲಲ್ಲೇ ಪ್ರಾಕ್ಟೀಸ್ ಮಾಡಿ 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 15 ವರ್ಷದ ಹುಡುಗಿ ಇವತ್ತು ಜಗತ್ತಿನ ಕ್ರೀಡಾ ಇತಿಹಾಸದಲ್ಲಿ ತನ್ನದೇ ಆಗಿರುವಂತಹ ಒಂದು ಛಾಪನ್ನು ಮೂಡಿಸಿದ್ದಾರೆ. ಹೀಗೆ ಎಕ್ಸಾಂಪಲ್ಸ್ ನಾವು ಕೊಟ್ಕೊಂತ ಹೋದ್ರೆ ಸಾವಿರಾರು ಎಕ್ಸಾಂಪಲ್ಸ್ ಇದೆ. ಬಿಹಾರದಲ್ಲಿ ಒಬ್ರು ಜೀತನ್ ರಾಮ್ ಅಂತ, ಅವ್ರನ್ನ ಏನಂತೀವಿ ಅಂತಂದ್ರೆ ಮೌಂಟೇನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರಿತೀವಿ. ಅವ್ರದ್ದು ಅವರ ಮಿಸ್ಸಸ್ಗೆ ಸ್ವಲ್ಪ ಹುಷಾರ್ ತಪ್ಪಿರ್ತದೆ. ಟ್ರೀಟ್ಮೆಂಟ್ ಕರ್ಕೊಂಡು ಹೋಗೋದು 80 ಕಿಲೋಮೀಟರ್ ದೂರ ಆಗುತ್ತೆ. ಆ 80 ಕಿಲೋಮೀಟರ್ ದೂರ ಆಗೋದು ಯಾಕೆ ಅಂತಂದ್ರೆ ಒಂದೇ ಒಂದು ಬೆಟ್ಟ ಅಡ್ಡ ಇರ್ತದೆ ಅಷ್ಟೇ.
ನೇರವಾಗಿ ಬಂದ್ರೆ 10 ಕಿಲೋಮೀಟರ್, ಆದ್ರೆ ಸುತ್ತು ಬಳಸಿ ಬರ್ಬೇಕಾಗತ್ತೆ. 80 ಕಿಲೋಮೀಟರ್ ಬರೋಷ್ಟೊತ್ತಿಗೆ ತನ್ನ ಹೆಂಡತಿ ತೀರ್ಕೊಂಡ್ಬಿಡ್ತಾಳೆ. ಆಂಬುಲೆನ್ಸ್ ಅಲ್ಲಿ ತಗೊಂಡ್ಬರ್ತಾರೆ, ತೀರ್ಕೊಂತಾರೆ. ತೀರ್ಕೊಂಡಾಗ ಆತನ ಮಾಡುವಂತ ಒಂದು ಕೆಲಸ ಏನು ಅಂತಂದ್ರೆ, ನನ್ನ ಹೆಂಡತಿ ತರ ಬೇರೆ ಯಾರು ಈ ತರ ಆಗ್ಬಾರ್ದು, ನಾನೇನಾದ್ರೂ ಒಂದು ಉತ್ಕಟವಾಗಿರುವಂತ ಒಂದು ಮಹೋನ್ನತವಾಗಿರುವಂತ ಒಂದು ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಆ ಬೆಟ್ಟವನ್ನು ಕೊರೆದು 22 ವರ್ಷಗಳ ಕಾಲ ಒಬ್ಬನೇ ವ್ಯಕ್ತಿ 70 ಕಿಲೋಮೀಟರ್ ಕಡಿಮೆ ಮಾಡಿ 10 ಕಿಲೋಮೀಟರ್ ಅಷ್ಟು ಆ ಆಸ್ಪತ್ರೆಗೆ ಹತ್ತಿರ ಹತ್ತಿರ ತರ ಮಾಡ್ತಾರೆ. Is the mountain man of India. ಎಷ್ಟೋ ವರ್ಷ, 22 ವರ್ಷಗಳ ಕಾಲ. ನಮಗೂ ನಿಮ್ಗೆ ನನ್ನನ್ನು ಸೇರ್ಸ್ಕೊಂಡು ಹೇಳ್ತೀನಿ, ನಮ್ಮ ತಂದೆ ನಮ್ಮ ತಾಯಿ ಯಾರಾದ್ರೂ ನಮ್ಗೆ ಒಂದು ಬಾವಿ ಹತ್ರನೋ ಅಥವಾ ಬೇರೆ ಯಾರ ಹತ್ರ, ಬೇರೆ ಯಾವ್ದ ಹತ್ರನೋ, ಹೊಳದ ಹತ್ರನೋ ಅಥವಾ ಬೇರೆ ಎಲ್ಲಾದ್ರೂ ಹೋಗ್ಬಿಟ್ಟು ಅಥವಾ ದನಕ್ಕೆ ಏನಾದ್ರು ಹುಲ್ಲಾಕು ಅದನ್ನ ಕ್ಲೀನ್ ಮಾಡು ಅಂತಂದ್ರೆ ನಾವು ಕೆಲಸ ಮಾಡೋದಿಲ್ಲ. 22 ವರ್ಷಗಳ ಕಾಲ ನಿರಂತರವಾಗಿ ಉಳಿ ಮತ್ತು ಸುತ್ತಿಗೆಯನ್ನು ತಕೊಂಡು ಇಡೀ ಬೆಟ್ಟದಲ್ಲೇ ಮಧ್ಯದಲ್ಲಿ ಒಂದು ಕೊರೆದು ಒಂದು ರಸ್ತೆಯನ್ನು ಮಾಡಿದ್ದಾರೆ. Mountain man of India. ನಮ್ಮ ದೇಶದಲ್ಲಿ ಆ ತರ ಹೇಳ್ತಾ ಹೋದ್ರೆ ಸಾವಿರಾರು ರೀತಿಯಾಗಿರುವಂತ ಒಂದು ಎಕ್ಸಾಂಪಲ್ಸ್ ಅನ್ನ ಹೇಳ್ಬೋದು. ಹಾಗೆ ಪ್ರತಿಯೊಬ್ಬರಿಗೂ ಸಹ ಒಬ್ಬ ವ್ಯಕ್ತಿಯ ಮೋಟಿವೇಶನ್ ಅನ್ನೋದು ಬರ್ಬೇಕಾಗುತ್ತೆ. ನಾನು ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲೇ ಕೆಲವೊಂದು ಎಕ್ಸಾಮ್ಸ್ ಎಲ್ಲ ಮಾಡ್ತಾ ಇದ್ದೆ. ಪೊಲೀಸ್ ಸ್ಟೇಷನ್ ಸರ್ವೇ ಸಾಮಾನ್ಯ ಯಾರು ಮಾಡೋದಿಲ್ಲ. ಆದ್ರೆ ನನಗೊಂದು ಏನು ಹುಚ್ಚು ಅಂತಂದ್ರೆ, ನಾನು ಒಬ್ಬ ಪೊಲೀಸ್ ಆಗಿ ನಾನು ಕಾನ್ಸ್ಟೇಬಲ್ ಆಗಿ ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದೀನಿ. ನನ್ನ ಕೆಳಗಡೆ ಏನ್ ಕೆಲಸ ಮಾಡ್ತಾರಲ್ಲ ಅವರು ಸಹ ಎಂದೋ ಒಂದ್ ದಿವಸ ಅವರು ಸಹ ಸಬ್ ಇನ್ಸ್ಪೆಕ್ಟರ್ಗಳಾಗಿ ಬರಬೇಕು, ಸಬ್ ಇನ್ಸ್ಪೆಕ್ಟರ್ಗಳಾಗಿ ಸ್ಟಾರ್ಗಳಾಕೋಬೇಕು. ಅವರು ಸಹ ಒಂದಷ್ಟು ಅವ್ರ ತಂದೆ ತಾಯಿಗೆ ನನ್ನ ಮಗ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಎಂಬುದಾಗಿ ಅವ್ರದ್ದೊಂದು ಆಸೆಗಳು ತೀರ್ಸ್ಬೇಕು ಅಂತ ಹೇಳ್ಬಿಟ್ಟು ಹೆಚ್ಚು ಕಡಿಮೆ ಕೆಲವೊಂದು ಸಂಡೇ ನಾವೆಲ್ಲ ಒಂದು ಇದು ಮಾಡಿ ಮೀಟಿಂಗ್ ತರ ಮಾಡ್ತೀವಿ. ಆ ಮೀಟಿಂಗ್ ಅಲ್ಲಿ ಕಾಂಪಿಟೇಷನ್ ಮಾಡೋದು, ಒಂದು ಸಣ್ಣ ಪ್ರೈಸ್ ಎಲ್ಲ ಇಡೋದು, ಒಂದು 1000 ರೂಪಾಯಿ, 500 ರೂಪಾಯಿ ಅಥವಾ ಬೇರೆ ಏನಾದ್ರು ಪ್ರೈಸಸ್ ಎಲ್ಲ ಇಡೋದು. ಇವರಿಬ್ರು ಚೆನ್ನಾಗಿ ಹೊಡಿತಿದ್ರು ಯಾವಾಗ್ಲೂ. ಇವನು ತಪ್ಪಿದ್ರೆ ಅವನು, ಬಸವರಾಜ ತಪ್ಪಿದ್ರೆ ಹಾಲೇಶು, ಹಾಲೇಶ್ ತಪ್ಪಿದ್ರೆ ಬಸವರಾಜ್, ಇವರಿಬ್ರು ಚೆನ್ನಾಗಿ ಕಾಂಪಿಟೇಷನ್ ಮಾಡ್ತಾ ಇದ್ರು. ಹಾಗಾದ್ರೆ ನೀವಷ್ಟೇ ಮನಸ್ಸು ಮಾಡಿದ್ರಲ್ಲ, ನಾವು ಮನಸ್ಸು ಮಾಡಿದ್ರು ಸಹ ನಮ್ಮ ಕನಸುಗಳನ್ನ ಈಡೇರಿಸ್ಕೋಬಹುದು ನಿಮ್ಮಗಳ ಮುಖಾಂತರ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ನನ್ನ ಇವತ್ತು ನನಗೊಂದು I am very proud because ನನ್ನ ಸ್ಟೂಡೆಂಟು, ನಾನು ಅಲ್ಲಿ ಡ್ಯೂಟಿಗೆ ಹೋಗು ಅಂತಂದ್ರೆ ಹೋಗ್ತಾ ಇರುವಂತ ಒಬ್ಬ ಹುಡುಗ ಇವತ್ತು ನನ್ನ ಸಾಲಲ್ಲೇ ಕುತ್ಕೊಳ್ಳುವಂತ ಒಂದು ಯೋಗ್ಯತೆಯನ್ನು ಪಡ್ಕೊಂಡಿದ್ದಾರೆ ಅಂತಂದ್ರೆ I am so happy. ಅದೇ ಬೇಕಾಗಿರುವಂತ ತಂದೆ ತಾಯಿಯರೇ, ಅವ್ರ ತಂದೆ ತಾಯಿಯರಿಗೆ, ಅವ್ರ ಅಣ್ಣನೂ ಕಾನ್ಸ್ಟೇಬಲ್ ಇದ್ದಾನೆ, ಅವ್ರ ಅಣ್ಣಗೂ 2 ಜಾಬ್ ಆಯ್ತು, ಅವ್ರ ಅಣ್ಣನ ಮದ್ವೆ ಆಗಿರೋರು ಸಹ ಅವರು ಸಹ ಕಾನ್ಸ್ಟೇಬಲ್. ಇವ್ನ ಮದ್ವೆ ಆಗ್ತಾ ಇರೋರು ಏನು ಅಂತ ಗೊತ್ತಿಲ್ಲ. ಇವ್ರ ಅಣ್ಣನೂ ಕಾನ್ಸ್ಟೇಬಲ್, ಅವ್ರ ಅಣ್ಣ ಕಾನ್ಸ್ಟೇಬಲ್ ಒಂದು ಯಾವ್ದೋ ಜಾಬ್ ಅಲ್ಲಿ ಇದ್ರು, ಮತ್ತೆ ಎಕ್ಸಾಮ್ ಬರೆದು ಇನ್ನೊಂದು ಜಾಬ್ಗೆ ಹೋದ್ರು. ಆಮೇಲೆ ಇವ್ರು ಅವ್ರ ಅಣ್ಣ ಮದ್ವೆ ಆಗಿರುವಂತ ಹುಡುಗಿ ಅವರು ಸಹ ಕಾನ್ಸ್ಟೇಬಲ್ ಅಥವಾ ಅವರು ಸಹ ಪೊಲೀಸೇ. ಇವನು ಸೇಮ್ ಹಂಗೆ ಮಾಡ್ಕೊಂಡ್ಬಿಟ್ಟಿದ್ರು ಎಲ್ಲ ಫ್ಯಾಮಿಲಿ ಎಲ್ಲ ಪೊಲೀಸ್. ಎಲ್ರಿಗೂ ಸೆಲ್ಯೂಟ್ ಬಸವರಾಜ್, ನಿಮ್ ಫ್ಯಾಮಿಲಿಗೆಲ್ಲ ಸೆಲ್ಯೂಟ್.
ಹಾಗೆ ನೀವೆಲ್ಲರೂ ಸಹ ನಿಮ್ಮಲ್ಲೆಲ್ಲ ಮನಸ್ಸು ಮಾಡಿ ಫಸ್ಟ್ ನಿಮ್ಮ ಮೈಂಡ್ಗೊಂದು ಕೆಲಸ ಕೊಟ್ಬಿಡಿ. ಏನಂತಂದ್ರೆ, yes, I will become a PDO ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಅಥವಾ ಕಾನ್ಸ್ಟೇಬಲ್ ಆಗಿರ್ಬೋದು, SI ಆಗಿರ್ಬೋದು, ಅಥವಾ ಡಿಗ್ರಿ ಆಗಿರ್ಬೋದು, KAS, IAS ಯಾವ್ದಾದ್ರೂ ಆಗಿರ್ಬೋದು, ನಾನು ಆಗ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಳ್ಳಿ ನೀವು. ಫಸ್ಟ್ ನಿಮ್ಮ ಮೈಂಡಲ್ಲಿ ಡಿಸೈಡ್ ಮಾಡ್ಬಿಡಿ, ಎಸ್ ನಾ I will become. ಅದೇನಾದ್ರೂ ಪರವಾಗಿಲ್ಲ, ಕೈ ಹೋದ್ರೂ ಪರವಾಗಿಲ್ಲ, ಕಾಲೋದ್ರೂ ಪರವಾಗಿಲ್ಲ, ನಾನು ಸತ್ರು ಪರವಾಗಿಲ್ಲ, ನಾನು ಏನೋ ಒಂದು ಹಾಗೆ ಆಗ್ತೀನಿ, ಏನೋ ಒಂದು ಹಾಗೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಕಲರಾಗ್ಲಿ. ಯಾರು ಆಗೋದಿಲ್ಲ. ನಾನು ಹೇಳಿದ್ದು ಸಮಾಜ ನಿಮ್ಮನ್ನು ಮೆಚ್ಚುವಂತ ಸಮಾಜ. ಎಸ್, ವಿದ್ಯಾಮಾತಾ ಅಕಾಡೆಮಿಗೆ ಹೋಗ್ತಾ ಇದ್ರಪ್ಪ, ಇಷ್ಟು ಜನ ವಿದ್ಯಾರ್ಥಿಗಳು ಹೋಗ್ತಾ ಇದ್ರು, ವಿದ್ಯಾಮಾತಾ ಅಕಾಡೆಮಿಗೆ ಹೋಗ್ತಾ ಇರುವಂತ ಒಬ್ಬ ಹುಡುಗ ಇವತ್ತು ಸಬ್ ಇನ್ಸ್ಪೆಕ್ಟರ್ ಆಗಿ ಪುತ್ತೂರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಅಂದಾಗ ಅವ್ರಿಗೆ ಆಗುವಷ್ಟು ಖುಷಿ ಯಾರಿಗೂ ಇಲ್ಲ, ನನಗಾಗುವಷ್ಟು ಬೇರೆ ಯಾರಿಗೂ ಖುಷಿ ಆಗಿಲ್ಲ. ಎಲ್ಲರೂ ಸಹ ಆಗ್ಬೇಕು, ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ಟು ಖಂಡಿತವಾಗ್ಲೂ ಆಗ್ತೀರಿ. ನಾನು ಯಾವಾಗ್ಲೂ ಅನ್ಕೋತಾ ಇದ್ದಿದ್ದು, ಬಹುಶಃ ನನ್ನ ಪ್ರಕಾರ ಬಡತನ ಎಂಬತಕ್ಕಂಥದ್ದು ಯಾವುದೋ ಎಕನಾಮಿಕ್ಸ್ ಅಲ್ಲಿ ಚೆನ್ನಾಗಿ ಓದ್ಕೊಂಡು ಎಸ್ಸೆ ಬರೆದ್ರೆ ಆಗೋದಿಲ್ಲ. ಆ ಬಡತನ ಏನಿದೆಯಲ್ಲ, ಸಂಪೂರ್ಣವಾಗಿ ಅನುಭವಿಸಿರುವಂತ ಒಬ್ಬ ವ್ಯಕ್ತಿ. ನಾವು ಒಂದನೇ ಕ್ಲಾಸಿಂದ ಡಿಗ್ರಿವರೆಗೂ ನಮ್ಮ ಅಪ್ಪ ಒಂದೇ ಒಂದು ಸೈಕಲ್ ಕೊಡ್ತಾ ಕೊಟ್ಟಿಲ್ಲ. ಒಂದ್ ಸೈಕಲ್ ಇಲ್ಲ ನಮ್ಮ ಮನೇಲಿ. 1,000 ರೂಪಾಯಿ ಕೊಟ್ಟರೆ ಸೈಕಲ್ ಬರ್ತಾ ಇರೋದು, ಸೈಕಲ್ ಕೊಡ್ತಾ ಕೊಟ್ಟಿಲ್ಲ. ಎವ್ರಿ ಡೇ 10 ಕಿಲೋಮೀಟರ್ಸ್ ನಡೀಲೇಬೇಕು. 5 ಕಿಲೋಮೀಟರ್ ಹೋಗ್ಬೇಕು, 5 ಕಿಲೋಮೀಟರ್ ಬರಬೇಕು. ಅಲ್ಲಿಂದ ನಾವು ಬಸ್ ಹತ್ತಿ ಹೋಗ್ತಾ ಇದ್ವಿ. ನನಗೆ ಯಾರಾದ್ರೂ ಅಕಸ್ಮಾತ್ ಒಂದು ಅಲ್ಲಿಂದ ಯಾವ್ದೋ ಒಂದೊಂದು ಯಾವಾಗ ಒಂದೊಂದು ಸೈಕಲ್ ಬರೋದು, ಆ ಸೈಕಲ್ ಮೇಲೆ ಹತ್ಕೊಂಡ್ ಬಂದ್ಬಿಟ್ರೆ ನಂಗೆ ಬಹಳ ಖುಷಿ. ನಮ್ಮ ಮನೇಲಿ ಸೈಕಲ್ ಇಲ್ಲ. ಓ, ಇವತ್ತು ನನ್ನ ಸೈಕಲಲ್ಲಿ ಬಂದ್ಬಿಟ್ಟೆ, ಸೈಕಲಲ್ಲಿ ಬೇಗ ಬಂದೆ ಅಂತ. ಸುಮಾರು 1 ಗಂಟೆ ಹೊತ್ತು ಬರಬೇಕು. ನಾವು ಬರ್ತಾರೆ ಸೈಕಲಲ್ಲಿ ಬಂದ್ಬಿಟ್ರೆ ಒಂದು 10-15 ನಿಮಿಷದಲ್ಲಿ ಬೇಗ ಬರ್ತಾ ಇದ್ವಿ. ಅಂತ ಸೈಕಲ್ಲೇ ಇಲ್ದಿರುವಂತ ಒಬ್ಬ ವ್ಯಕ್ತಿ ನನ್ಗೆ ಯಾವಾಗ್ಲೂ ಹೇಳೋದು, ಎಸ್ ನಾನು ಏನೋ ಒಂದು ಹಾಗೆ ಆಗ್ತೀನಿ, ನಾನು ಏನೋ ಒಂದು ಹಾಗೆ ಆಗ್ತೀನಿ, ನೀವೇನು ಚಿಂತೆ ಮಾಡ್ಬೇಡಿ. ಮನೆಯವ್ರಿಗೆಲ್ಲ ಹೇಳೋದು, ನನ್ ನೀವು ಚಿಂತೆ ಮಾಡ್ಬೇಡಿ, ನಾನು ಏನೋ ಒಂದು ಆಗ್ತೀನಿ ಅಂತ ಅಂದಾಗ ಎಲ್ಲರೂ ಹೇಳೋದು, ಏ ಅವರೆಲ್ಲ ಓದ್ತಾ ಇದ್ರು ಅವ್ರು ಆಗ್ಲಿಲ್ಲ, ಇವರೆಲ್ಲ ಹೋಗ್ತಾ ಇದ್ರು ಇವ್ರಾಗ್ಲಿಲ್ಲ. ಈ ಪೂರ್ವಾಗ್ರಹ ಪೀಡಿತರು ಎಲ್ಲವನ್ನೂ ಬಿಡ್ಬೇಕಾಗತ್ತೆ. ನಾವು ಪೂರ್ವಾಗ್ರಹ ಪೀಡಿತರಾಗ್ಬಾರ್ದು. ನಾವು ಯಾರು ಆಗ್ತಾರೆ ಯಾರು ಬಿಡ್ತಾರೆ ಗೊತ್ತಿಲ್ಲ, ನಾನ್ ಆಗ್ತೀನಿ. ಇಲ್ಲ ವಿದ್ಯಾಮಾತದಲ್ಲಿ ಆಗೋದಿಲ್ಲ, ನೀವು ಬೆಂಗಳೂರು ಕೋಚಿಂಗ್ ಸೆಂಟರ್ಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕೆಲವರು ಹೇಳ್ತಾರೆ. ಬೆಂಗಳೂರು ಕೋಚಿಂಗ್ ಸೆಂಟರ್ ಎಲ್ಲ ಕೋಚಿಂಗ್ ಸೆಂಟರ್ ನಾನು ನೋಡಿದೀನಿ. ಯಾವ ಕೋಚಿಂಗ್ ಸೆಂಟರ್ ಪಾತ್ರ ಏನು ತುಂಬಾ ಇರೋದಿಲ್ಲ. ಅವ್ರು ನಿಮ್ಗೆ ಕೊಡ್ತಾರೆ, ಅದನ್ನ ನೀವು ರಿಸೀವ್ ಮಾಡುವಂತ ಕೆಪಾಸಿಟಿ ನಿಮ್ಮಲ್ಲಿ ಇರ್ಬೇಕಷ್ಟೆ. ರಿಸೀವ್ ಮಾಡೋ ಕೆಪಾಸಿಟಿ ಇಲ್ಲ ಅಂತಂದ್ರೆ ನೀವು ಡೆಲ್ಲಿ ಕೋಚಿಂಗ್ ಹೋಗಿ, ವಾಜಿರಾಮ್ ಅಂತ ಫೇಮಸ್ ಇದೆ, IAS KAS, ನೀವು ಎಲ್ಲಿಗೆ ಹೋದ್ರೂ ಏನು ಪ್ರಯೋಜನ ಆಗೋದಿಲ್ಲ. ಆದ್ರೆ ವಿದ್ಯಾಮಾತಲ್ಲೇ ಕೂತ್ಕೊಂಡು ನೀವು ಬೇಕಾದ್ರೆ IAS exam ಅನ್ನು ಪಾಸ್ ಮಾಡಿ. ಅದು ನಿಮ್ಮಲ್ಲಿರುವಂತ ಶಕ್ತಿ, ನಿಮ್ಮಲ್ಲಿರುವಂತ ಒಂದು ಭಕ್ತಿ, ಎರಡೂ ಇರಬೇಕು. ಶಕ್ತಿನೂ ಇರಬೇಕು, ಭಕ್ತಿನೂ ಇರಬೇಕು. ಅರ್ಜುನ್ಗಿರೋ ತರ, ಅರ್ಜುನ್ಗೆ ಒಂದು ಮರದಲ್ಲೇ, ಒಂದು ಮಾವಿನ ಮರದಲ್ಲಿ ಏನಪ್ಪ ನೀನ್ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಅಂದಾಗ ಭೀಮನ್ ಕೇಳ್ತಾರೆ. ಅವನು ಭೀಮ ಹೇಳ್ತಾನೆ, ಮ್ಯಾಂಗೋಸ್ ಇಷ್ಟಿಷ್ಟು ದಪ್ಪ ಇದೆ, ಇಷ್ಟಿಷ್ಟು ಉದ್ದ ಇದೆ ಅಂತ. ಇನ್ನು ಅರ್ಜುನ ಬೇರೆ ಏನ್ ಹೇಳ್ತಾನೆ, ರೆಂಬೆ ಕೊಂಬೆ ಎಲ್ಲ ಕಾಣ್ತಾ ಇದೆ ಅಂತ ಬೇರೆ ಯಾರು. ಅರ್ಜುನ ಮಾತ್ರ ಅಲ್ಲಿ ಒಂದು ಪಕ್ಷಿ ಕೂತಿದೆ, ಆ ಪಕ್ಷಿನೂ ಕಾಣ್ತಾ ಇಲ್ಲ ನನಗೆ, ಕಣ್ಣು ಮಾತ್ರ ಕಾಣ್ತಾ ಇದೆ ಅಂತ. ಅಂದ್ರೆ ನಮ್ಗಿರುವಂತಹ ಆ ಗುರಿ ಏನಿರ್ಬೇಕು ಅಂತಂದ್ರೆ ಸ್ಪಷ್ಟವಾಗಿರ್ಬೇಕು ಗುರಿ, ನಾನು ಅದನ್ನು ಮುಟ್ಟೆ ಮುಟ್ತೇನೆ ಅಂತ. ನಿಮ್ಗೆ ಬೇಜಾರಾದಾಗೆಲ್ಲ ನೀವು ಸ್ವಾಮಿ ವಿವೇಕಾನಂದ ತತ್ವಗಳನ್ನು ಓದ್ಬೇಕಾಗತ್ತೆ, ಮೋಟಿವೇಶನ್ ಶ್ಲೋಕಾಸನ್ ಕೆಲವೊಂದೆಲ್ಲ ಓದ್ಬೇಕಾಗತ್ತೆ. ಎಷ್ಟು ಚೆನ್ನಾಗಿರುವಂತ ಒಂದು ಶ್ಲೋಕಗಳಿದಾವೆ ಅಂತಂದ್ರೆ ಅಷ್ಟು ಚೆನ್ನಾಗಿರುವಂತ ಒಂದು ಶ್ಲೋಕಗಳಿದಾವೆ. ಒಂದ್ ಸ್ವಲ್ಪ ಒಂದು 10-15 ನಿಮಿಷ ನೀವೆಲ್ಲ ಓದಿದ ಮೇಲೆ ಒಂದ್ ಸ್ವಲ್ಪ ಮೆಡಿಟೇಷನ್ ಮಾಡ್ಬೇಕಾಗತ್ತೆ. ಒಂದು 10 ನಿಮಿಷ ಮೆಡಿಟೇಷನ್ ಮಾಡಿ ಎಲ್ಲ ನೆನಪು ಮಾಡ್ಕೊಳ್ಳಿ. ನೀವು ಏನು ಓದ್ತಾ ಇದ್ದೀರಿ, ನೀವು ಏನು ಓದಿದ್ರಿ, ಏನು ಮಾಸ್ಟರ್ ಪಾಠ ಮಾಡಿದ್ರು, ಅದನ್ನೆಲ್ಲ ಒಂದ್ ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ನಾವು ಒಂದು ಉತ್ತಮವಾಗಿರುವಂಥ ಒಂದು ದೇಶದಲ್ಲಿ ಹುಟ್ಟಿರೋದು ನಾವು. ಧ್ಯಾನ ಮೆಡಿಟೇಷನ್ ನೋಡಿ, ಲಾಸ್ಟ್ ಇಯರ್ ಯಾವಾಗ, ಲಾಸ್ಟ್ ಡಿಸೆಂಬರ್ 20ನೇ ತಾರೀಕು ವಿಶ್ವದ ಧ್ಯಾನ ದಿನ ಅಂತ ಆಯ್ತು. ನಾನು 2000ನೇ ಇಸ್ವಿಯಲ್ಲಿ ನಾನು ಯೋಗ ಕಲಿತು ಧ್ಯಾನ ಮೆಡಿಟೇಷನ್ ಪ್ರಾಣಾಯಾಮ ಎಲ್ಲ ಆಗಲೇ ಕಲ್ತ್ಕೊಂಡಿದ್ದೆ. 2015ರಲ್ಲಿ ವಿಶ್ವ ಯೋಗ ದಿನಾಚರಣೆ ಆಯ್ತು. ಯೋಗ ದಿನಾಚರಣೆ ಬರೋದಕ್ಕಿಂತ ಮೊದಲೇ 15 ವರ್ಷಗಳಿಗಿಂತ ಮೊದಲೇ ನಾನು ಯೋಗವನ್ನು ಕಲ್ತ್ಕೊಂಡಿದ್ದೆ. ಅಂದ್ರೆ ನಮ್ಮ ದೇಶ ಕೆಲವೊಂದು ಆಧ್ಯಾತ್ಮ, ಕೆಲವೊಂದೆಲ್ಲ ಚಿಂತನೆ, ಮೆಡಿಟೇಷನ್, ಪ್ರಾಣಾಯಾಮಗಳು, ಆಹಾರ ಪದ್ಧತಿಯನ್ನೆಲ್ಲ ಚೇಂಜ್ ಮಾಡ್ಕೊಳ್ಳೋ ವಿಧಾನಗಳಿಂದ ನಮ್ಮನ್ನು ನಾವು ಎಷ್ಟು ಎತ್ತರಕ್ಕೆ ಬೇಕಾದ್ರೂ ಏರ್ಸ್ಕೋಬೋದು. ಆಹಾರ ಪದ್ಧತಿ ಚೇಂಜ್ ಮಾಡೋದು, ಪ್ರತಿ ದಿವಸ ನಾನ್ ವೆಜ್ ತಿನ್ನೋದು, ಖಂಡಿತವಾಗಲೂ ನಮ್ಮ ಓದಿರುವಂಥ ವಿದ್ಯಾಭ್ಯಾಸ ನಮ್ಮ ತಲೆಗೆ ಹತ್ತದೇ ಇಲ್ಲ. ನಾನು ಸ್ಪಷ್ಟ ಹೇಳ್ಬಿಡ್ತೀನಿ. ಅದಕ್ಕೆ ಬೇಕಾಗಿರುವಂಥ ಆಹಾರ ಎಷ್ಟು ಬೇಕೋ ಅಷ್ಟು ಕಡಿಮೆ ಆಹಾರ ತಿನ್ಬೇಕು. ಮಹಾಭಾರತದಲ್ಲಿ ಎಷ್ಟು, ಭಗವದ್ಗೀತೆಯಲ್ಲಿ ಎಷ್ಟು ಚೆನ್ನಾಗಿರುವಂಥ ಒಂದು ಶ್ಲೋಕ ಹೇಳಿದ್ದಾರೆ, ನಾನು ಅದನ್ನು ನೋಡಿದೆ. ಏನ್ ಆಹಾರ ಆಹಾರ ಅಂತ, ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ. ಯುಕ್ತವಾಗಿರುವಂತಹ ಆಹಾರವನ್ನು ತಿನ್ಬೇಕು, ಸ್ವಚ್ಛವಾಗಿರುವಂತಹ ಒಂದು ಆಹಾರವನ್ನು ತಿನ್ಬೇಕು. ವಿಶೇಷವಾಗಿ ವೆಜ್ಗೆ ನಾವು ವಿಶೇಷವಾಗಿರುವಂತಹ ಒಂದು ಆದ್ಯತೆಯನ್ನು ಕೊಡಬೇಕು. ಅದರಲ್ಲೂ ಹಸಿ ತರಕಾರಿ, ಹಣ್ಣುಗಳನ್ನು ನಾವು ಜಾಸ್ತಿ ತಿನ್ಬೇಕಾಗುತ್ತೆ. ಅದರಲ್ಲೂ ವಿದ್ಯಾರ್ಥಿಗಳಾಗಿರುವಂಥ ನಾವುಗಳು ನಮ್ಮ ಚೆನ್ನಾಗಿ ನೆನಪಿರ್ಬೇಕು ಅಂತಂದಾಗ ನಾವು ಚೆನ್ನಾಗಿ ಒಳ್ಳೆ ಆಹಾರ ಪದ್ಧತಿಗಳನ್ನ ತಗೋಬೇಕಾಗತ್ತೆ, ಮತ್ತೆ ಕಡಿಮೆ ಫುಡ್ ಅನ್ನು ತಗೋಬೇಕಾಗತ್ತೆ. ಒಂದು ಬಿರಿಯಾನಿ ಮಾಡಿದರೆ ಎರಡು ಬಿರಿಯಾನಿ ಕೊಡು, ಎಲ್ಲ ಸಂಪೂರ್ಣವಾಗಿ ತಿಂದ್ಬಿಡ್ತೀನಿ, ಅಂತೀನಿ, ಮಲಗ್ಬಿಡ್ತೀನಿ, ಏನು ಪ್ರಯೋಜನ ಆಗುತ್ತೆ. Non veg is not support to the reading. Reading ಯಾವುದೇ ಕಾರಣಕ್ಕೂ ಅದು ಸಪೋರ್ಟ್ ಮಾಡೋದಿಲ್ಲ. ಚೆನ್ನಾಗಿರುವಂಥ ಒಂದು ಆಹಾರ ತಿನ್ನಿ, ಅದರ ಇಂಪ್ಯಾಕ್ಟ್ ಏನಾಗುತ್ತೆ ಅಂತಂದ್ರೆ ನಮ್ಮ ಮೇಲೆ ಬೀಳ್ತದೆ. ಫಾರ್ ಎಕ್ಸಾಂಪಲ್ ಹೇಗೆ ಅಂತಂದ್ರೆ, ಒಂದು ಋಷಿ ಒಂದು ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ, ತುಂಬಾ ಹಸಿವಾಗುತ್ತೆ ಆತನಿಗೆ. ಯಾವುದೋ ಒಂದು ಮನೆಯಲ್ಲಿ ಕೇಳ್ತಾನೆ, ಯಾವುದೋ ದೂರದಲ್ಲಿ ಒಂದು ಮನೆ ಕಾಣ್ತದೆ, ಅಲ್ಲಿಗೆ ಹೋಗ್ತಾನೆ ಹುಡ್ಕೊಂಡು, ನನಗೆ ತುಂಬಾ ಹಸಿವಾಗ್ಬಿಟ್ಟಿದೆ, ನಾನು ಒಬ್ಬ ಋಷಿ, ನನಗೊಂದು ಸ್ವಲ್ಪ ಆಹಾರ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅವರು ಚೆನ್ನಾಗಿ ಒಳ್ಳೆ ಆಹಾರ ಕೊಡ್ತಾರೆ. ನೈಟ್ ಆಗುತ್ತೆ, ನೈಟ್ ಅಲ್ಲೇ ಮಲ್ಕೋತಾರೆ. ಬೆಳಗ್ಗೆ ಆ ಋಷಿ ಹೋದವನು ವಾಪಸ್ ಖಾಲಿ ಕೈಯಲ್ಲಿ ಬರ್ಬೇಕಾ ಬೇಡ? ಒಂದು ಹಸು ಹಿಡ್ಕೊಂಡ್ ಬಂದ್ಬಿಟ್ಟವನೆ, ಒಂದು ಹಸು ಹಿಡ್ಕೊಂಡ್ ಬಂದ್ಬಿಟ್ಟವನೆ. ಅವನಿಗೆ ವಾಪಸ್ ಮನೆಗೆ ಬಂದ ಮೇಲೆ ಗೊತ್ತಾಯ್ತು, ನಾನು ಯಾಕೆ ಹಸುನ ಹಿಡ್ಕೊಂಡ್ ಬಂದ್ಬಿಟ್ಟೆ ಅಂತ. ಮತ್ತೆ ವಾಪಸ್ ಅದನ್ನ ಹಸುನ ಹಿಡ್ಕೊಂಡು ಹೋಗ್ತಾನೆ ಎಲ್ಲಿಗೆ, ಎಲ್ಲಿಗೆ ಅವ್ನು ಊಟ ಮಾಡಿದ್ನಲ್ಲ ಅಲ್ಲಿಗೆ.
ಹುಡ್ಕೊಂಡು ಬಿಟ್ಟು ಕೇಳ್ತೇನೆ, ನಾವು ರಾತ್ರಿ ಊಟ ಮಾಡಿದೆ, ಇಲ್ಲೇ ಮಲಗಿದೆ, ಬೆಳಗ್ಗೆ ಯಾವ್ದು ನಿದ್ದೆ ಮೂಡಲ್ಗೂ ಯಾವ ಮೂಡಲ್ಲ ಗೊತ್ತಿಲ್ಲ, ನಿಮ್ಮ ಮನೇಲಿರುವಂತ ಒಂದು ಹಸುವನ್ನ ನಾನು ಹಿಡ್ಕೊಂಡು ಹೋಗ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆವಾಗ ಇವನು ಹೇಳ್ತಾನೆ, ಆ ಮನೆ ಓನರ್ ಹೇಳ್ತಾನೆ, ಯಾಕೆ ನೀವು ವಾಪಸ್ ತಗೊಬಂದಿದ್ದು ಅಂತ ಹೇಳ್ತಾನೆ. ಯಾಕೆಂದ್ರೆ ನಾನು ಸಹ ಕಳ್ತನದಿಂದ ಹಿಡ್ಕೊಂಡ್ ಬಂದಿದ್ದು, ನಾನು ನಮ್ಮ ಮನೆಯಲ್ಲಿರುವಂತ ಆಹಾರ ನಾನು ಕಳ್ತನ ಮಾಡ್ಕೊ ಬಂದು ಅದರಿಂದ ಮಾಡಿರುವಂತ ಒಂದು ಆಹಾರನೇ ಆಗಿತ್ತು. ಆ ಆಹಾರವನ್ನು ತಿಂದ್ರಿ, ಒಂದೇ ಹೊತ್ತು ತಿಂದಿದ್ದು ನೀವು, ನೀವು ದನವನ್ನು ಹಿಡ್ಕೊಂಡು ಹೋಗ್ತಾ ಇದ್ರಿ, ಹಾಗಾದ್ರೆ ನಾನು ಎಷ್ಟು ದನವನ್ನು ಹಿಡ್ಕೊಂಡ್ ಬಂದಿರ್ಬೋದು ಅಂದ್ರೆ ಆಹಾರವೂ ಸಹ ವಿದ್ಯಾಭ್ಯಾಸದ ಮೇಲೆ ತನ್ನದೇ ಆಗಿರುವಂತಹ ಒಂದು ಪ್ರಭಾವ ಬೀರ್ತದೆ. ಇದು ಖಂಡಿತವಾಗ್ಲೂ ನಿಮ್ಗೆ ಯಾವಾಗ್ಲೂ ಸಹ ಮನಸ್ಸಲ್ಲಿರ್ಬೇಕಾಗುತ್ತೆ. ನೀವೆಲ್ಲರೂ ಸಹ ಮನಸ್ಸು ಮಾಡಿ ತುಂಬಾ ಚೆನ್ನಾಗಿರುವಂತ ಒಂದು ವೇದಿಕೆಗಳೆಲ್ಲ ಸಿಗುತ್ತೆ. ಆಮೇಲೆ ನಿಮ್ಗೆಲ್ಲ ಜಾಬ್ ಆದಾಗ ಬೇರೆ ಬೇರೆ ರೀತಿಯಲ್ಲೆಲ್ಲ ಸನ್ಮಾನ ಮಾಡ್ತೀವಿ. ನೋಡೋಣ, ಏನಾದರೂ ಸಾಧ್ಯ ಆದ್ರೆ ಒಂದು Puttur ಮಟ್ಟಕ್ಕೆ ಮತ್ತೆ ಏನಾದರೂ ನಾನು ಹೇಳಿದೆ, ನೀನು ಸಬ್ ಇನ್ಸ್ಪೆಕ್ಟರ್ ಆಗಿ ಹೋಗೋದು ಅಷ್ಟೇ ಅಲ್ಲ, 2 ಸಲ ಪ್ರೈಸ್ ತಗೊಂಡಿದ್ಯಾ, ಸಮಾಜದಲ್ಲಿ ಏನ್ ನಾವು ತಗೊಂಡಿರ್ತೀವೋ ನೀವು ಸಮಾಜಕ್ಕೆ ಅರ್ಪಣೆ ಮಾಡ್ಬೇಕು ಅಂತ. ಬಸವರಾಜ್ ಹತ್ರ ಒಂದು ಪ್ರೈಸ್ ಹಾಕ್ಸ್ತೀನಿ. ಅದ ನಿಮ್ಗೆ ಸಹ ಯಾವ್ದಾದ್ರು ಒಂದು ಕಾಂಪಿಟೇಟಿವ್ ಎಕ್ಸಾಮನ್ನ ಮಾಡೋಣ, ಒಂದೆರಡು ಒಂದ್ ನಾಲ್ಕೈದು ಪ್ರೈಸ್ ಮಾಡಿ ನಿಮ್ಮಲ್ಲೂ ಸಹ ಒಂದು ಅಗಾಧವಾಗಿರುವಂಥ ಒಂದು ಪ್ರತಿಭೆ ಇರ್ತದೆ, ಆ ಪ್ರತಿಭೆಯನ್ನ ಹೊರತಂದು ನಿಮ್ಮನ್ನು ಸಹ ಒಂದು ಸರ್ಕಾರಿ ನೌಕರನ್ನಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ, ಆ ಮಲಿಂಗೇಶ್ವರ ದೇವರು ಸಮಸ್ತ ಎಲ್ಲ ದೇವರುಗಳು ಸಹ ನಿಮ್ಗೆ ಆ ಶಕ್ತಿಯನ್ನು ಕೊಡ್ಲಿ, ಆ ಯುಕ್ತಿಯನ್ನು ಕೊಡ್ಲಿ, ಒಳ್ಳೆ ಕೀರ್ತಿಯನ್ನು ತಗೊಂಡು ಹೋಗುವಂತಹ ನಿಮ್ಗೆ ಎಲ್ಲವನ್ನೂ ಕೊಡ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಯಾವಾಗ್ಲೂ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು, ಒಂದು ಅದ್ಭುತವಾಗಿರುವಂಥ ನನಗೆ ಅವಕಾಶಗಳನ್ನು ಮಾಡಿಕೊಡ್ತಾರೆ. ಹಾಗಾಗಿ ಅವರಲ್ಲಿ ನಾನು ವಿನಮ್ರವಾಗಿ ಬೇಡ್ಕೊಳ್ತಾ ಈ ಥರ ವಿದ್ಯಾರ್ಥಿಗಳನ್ನು ಇನ್ನಷ್ಟು ಹೆಚ್ಚು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ, ಬಹಳ ಖುಷಿಯಾಗಿದೆ ಬಸವರಾಜ್, I am so happy. ನಿನಗೆ ಇನ್ನು ಮುಂದಕ್ಕೂ ಸಹ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಯಾವತ್ತಾದ್ರೂ ಈ ಕಡೆ ಬಂದಾಗ ಯಾವುದೇ ಕಾರಣಕ್ಕೆ ವಿದ್ಯಾಮಾತವನ್ನ ಯಾವುದೇ ಕಾರಣಕ್ಕೆ ಮರಿಬೇಡ, ನನ್ನ ಮರೆತರೂ ಪರವಾಗಿಲ್ಲ, ವಿದ್ಯಾಮಾತವನ್ನ ಮರಿಬೇಡ. ಹಾಗಾಗಿ ನಾವೆಲ್ಲ ಸೇರ್ಕೊಂಡು ಒಂದು ಸ್ವಸ್ಥ ಸಮಾಜವನ್ನ, ಶ್ರೇಷ್ಠವಾಗಿರುವಂಥ ಒಂದು ಸಮಾಜವನ್ನ, ಭವ್ಯವಾಗಿರುವಂಥ ಒಂದು ಭಾರತವನ್ನು ನಿರ್ಮಾಣ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ನಾನು 4 ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.